ವೆರೈಟಿ ವೆರೈಟಿ ರೈಸ್ ಮಾಡ್ಬೇಕಾ ನೀವು? ಹಾಗಂದ್ರೆ ಈ ರೆಸಿಪಿ ಮಾಡಿ ನೋಡ್ರಿ ನೀವು, ಟಿಫನ್ ಬಾಕ್ಸಿಗೆ ಭಾಳ ಪರ್ಫೆಕ್ಟ್ ಆಗೈತಿ. ಈಗ ನಾ ಮಾಡತ್ತೀನಿ ನೋಡ್ರಿ ಹೆಂಗೆ ಮಾಡೋದು ಅಂತೇಳಿ. ನಾನು ಅಕ್ಕಿ ತೊಗೊಂಡೇನಿ ನೋಡ್ರಿ, ಇದು ಸಣ್ಣ ಅಕ್ಕಿ ಐತಿ. ನಾನು ನಿಮ್ಮ ಮನೆಯೊಳಗೆ ಯಾವ್ದು ಅಕ್ಕಿ ಇರ್ತೈತೆ ಅದು ತೊಗೋರಿ, ಸೋನಾ ಮಸೂರಿ ಇಲ್ಲಾಂದ್ರೆ ಯಾವ್ದು ಇರ್ತೈತೆ ಅದು ರೇಷನ್ ಅಕ್ಕಿ ಒಂದು ಬಿಟ್ಟು. ನಾನೀಗ ಅಕ್ಕಿ ಅನ್ನ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಅದ ಅಕ್ಕಿಲೇ ಈ ಥರ ಆರಿರ್ಬೇಕ್ರಿ, ಅದು ಉದುರು ಉದುರಾಗಿ ಮಾಡಿರ್ಬೇಕ್ರಿ ಅನ್ನನ. ಅಂದ್ರೆ ಇದು ರೆಸಿಪಿ ಚಲೋ ಆಕೈತಿ. ನಾವು ಮಾಡ್ತಿರೋದು ಗೋಬಿ ಫ್ರೈಡ್ ರೈಸ್ ಅಂತ ಮಾಡಾಕುಂತೀವ್ರಿ, ಅದಕ್ಕೆ ಇದು ಈ ಥರ ಅನ್ನ ಉದುರು ಉದುರಾಗಿದ್ರೆ ಭಾರಿ ಚಲೋ ಆಕೈತಿ ನೋಡ್ರಿ ಅನ್ನ. ಈಗ ನಾನು ನೆಕ್ಸ್ಟ್ ಇದು ಆದ ಕೂಡಲೇನ ಗೋಬಿ ತೊಗೊಂಡೇನಿ ನೋಡ್ರಿ. ಅವನ್ನ ಗೋಬಿನ ನಾನು ಫಸ್ಟಿಗೆ ಈಗ ಎಲ್ಲ ಬಿಡಿಸ್ಕೊಂಡು ಕುದಿ ನೀರೊಳಗೆ ಹಾಕಿ ಒಂದು ಐದು ನಿಮಿಷ ಈ ಥರ ಕುದಿಸ್ಕೊಂಡು ತೊಗೊಂಡೇನಿ. ಅದ್ರದ್ದೆಲ್ಲ ಹೊಲಸು ಮತ್ತು ಅದ್ರದ್ದು ಈ ಕೆಮಿಕಲ್ ಇರ್ತಾವಲ್ಲ ಅದೆಲ್ಲ ಹೋಗ್ತೈತಿ. ಈಗ ನೋಡ್ರಿ ಈ ರೀತಿ ಇದು ಈ ಥರ ಕಟ್ ಮಾಡಿ ಇಟ್ಕೋಬೇಕು ನಾವು ಸಣ್ಣ ಸಣ್ಣ ಪೀಸ್ ಮಾಡಿ. ಈಗ ಒಂದು ದೊಡ್ಡ ಬೌಲಿಗೆ ನಾನು ಒಂದು ಸಣ್ಣ ಬೌಲಷ್ಟು ಫ್ಲವರ್ ತೊಗೊಂಡೇನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೋಬೋದು ನೀವು. ನಾನೀಗ ಅದನ್ನು ಬೇರೆ ಬೌಲಿಗೆ ಹಾಕೋತೇನೆ ನೋಡ್ರಿ. ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕೋತೇನೆ, ಸ್ವಲ್ಪ ಎರಡು ಸ್ಪೂನ್ ಹಾಕೋತೇನೆ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಈಗ ಇದನ್ನಿಷ್ಟು ಸೇರಿಸ್ಕೊಂಡ ಒಂದು ಸ್ವಲ್ಪ ಚಿಟಿಕೆ ಅರ್ಶಿನ ಪುಡಿ ಹಾಕ್ತೀನಿ. ಈಗ ಎಷ್ಟು ಇದನ್ನು ಸೇರಿಸ್ಕೊಂಡ್ಬಿಡೋಣ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇರ್ತೈತಲ್ಲ ಅದೆಲ್ಲಕ್ಕೂ ಕೂಡ್ಕೋಬೇಕು ನಮಗೆ, ಅಷ್ಟು ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾನು ಒಂದು ಬ one four one four cup ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು ತೊಗೋತೇನೆ ನೋಡ್ರಿ. ನಿಮ್ಮ ಮನೇಲಿ ಕಾರ್ನ್ಫ್ಲವರ್ ಹಿಟ್ಟು ಇಟ್ಟಿಲ್ಲ ಅಂದ್ರೆ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ತೊಗೋಬೋದು. ನಾನು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡೆ ನೋಡ್ರಿ. ಮತ್ತು ಈಗ ಇದನ್ನು ಹಿಟ್ಟೊಳಗೆ ಒಂದ ಒಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡು ಈ ಥರ ಕಲಸ್ಕೋಬೇಕ್ರಿ. ಈಗ ಫಸ್ಟಿಗೆ ಹಿಟ್ಟೆಲ್ಲ ಕಲಸ್ಕೋರಿ, ಆಮ್ಯಾಗ ಒಂದು ಸ್ಪೂನ್ ನೀರು ಹಾಕ್ಕೊಂಡು ಈ ಥರ ನಾ ಮಿಕ್ಸ್ ಮಾಡತ್ತೇನಲ್ಲ ಸೇಮ್ ಇದೇ ರೀತಿ ಮಿಕ್ಸ್ ಮಾಡ್ಕೋರಿ. ಭಾಳ ನೀರು ಮಾಡಕ್ಕೆ ಹೋಗ್ಬೇಡ್ರಿ, ಆಮೇಲೆ ಅದು ಚಲೋ ಆಗೋದಿಲ್ಲ. ಹಿಟ್ಟು ಒಂದು ಕಡೆ ಗೋಬಿ ಒಂದು ಕಡೆ ಆಗ್ಬಿಡ್ತೈತಿ. ಮೊದ್ಲ ನೀರು ಹಾಕಿ ಕುದಿಸಿರ್ತೇವಲ್ರಿ, ಅದ್ರೊಳಗೆ ನೀರಿನ ಅಂಶ ಇರ್ತೈತಿ ಫಸ್ಟಿಗೆ. ಹಾಗಾಗಿ ನಾ ಒಂದ ಒಂದು ಸ್ಪೂನ್ ಹಾಕೊಂಡೀನಿ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಇದು ರೆಡಿ ಆದ ಕೂಡ ಇದನ್ನೇನು ಇಡೋದು ಬೇಡ ಏನು ಬೇಡ, ಎಣ್ಣೆಯಾಗ ಕರ್ದು ಬಿಡ್ತೇನೆ ರೀ. ಎಣ್ಣೆ ಬಿಸಿ ಆಗೈತೆ ನಮ್ದು. ಈಗ ಎಣ್ಣೆ ಒಳಗೆ ಹಾಕೊಂಡು ಕರ್ಕೊಂಬಿಡೋಣ. ಸೇಮ್ ಗೋಬಿ ಮಾಡ್ತಿರಲ್ಲ ಅದೇ ರೀತಿನ ಮಾಡಿ ಕರ್ಕೊಳ್ಬೇಕು, ಕ್ರಿಸ್ಪಿಯಾಗಿ ಕರಿಬೇಕ್ರಿ. ಭಾಳ ಹೊತ್ತನ ಒಂದು ಸ್ವಲ್ಪ ಉರಿ ಒಳಗಿಟ್ಟು. ಈಗ ನೀವು ಎಣ್ಣೆ ಅಷ್ಟು ಹಾಕಿರ್ತಾರಲ್ಲ ಅಷ್ಟು ಗೋಬಿ ಹಾಕೊಂಡು ಕರ್ಕೊಂಬಿಡೋಣ್ರಿ. ಈಗ ನಾ ಈಗ ಮಾಡಿದ ಗೋಬಿನ ಒಂದು ಮೂರು ಸತಿ ಮಾಡ್ಕೊಂಡು ತಕೊಂಡೆ ನೋಡ್ರಿ. ಅವು ಒಮ್ಮೆಗ್ಲೆ ಹಾಕಿದ ಕೂಡಲೇನ ಒಂದ್ರ ಮ್ಯಾಗ ಒಂದಿರ್ತಾವಲ್ಲ, ಒಂದೊಂದು ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ ಇದು ಒಂದು ಒಂದು ಸೈಡ್ ಬೆಂದಾವು, ಇನ್ನೊಂದು ಸೈಡ್ ಹೊಳಸ್ ಹಾಕ್ತೇನೆ ಇವನ್ನ. ನೋಡ್ರಿ ಎಷ್ಟು ಚಲೋ ಕಲರ್ ಬಂದಾವ. ನೀವು ಕಲರ್ ಹಾಕೋದ ಬೇಡ, ಎಷ್ಟು ಚಂದ ಬಂದಾವ, ನ್ಯಾಚುರಲ್ ಆಗಿ ಕಲರ್ ಐತಿ.
ಕ್ರಿಸ್ಪಿಯಾಗಿ ಭಾಳ ಕರುಮ್ ಕುರುಮ್ ಅನ್ಬೇಕ್ರಿ, ಆ ರೀತಿ ಕರ್ಕೋರಿ. ಮತ್ತು ಅನ್ನದಾಗ ಹಾಕಿದ ಕೂಡ ಅದು ಮೆತ್ತಗಾಗ್ಬಿಡ್ತಾವೆ. ಈಗ ಮೂರು ಸತೆನೂ ಮಾಡಿ ತಕೊಂಡೆ ನೋಡ್ರಿ. ನಮ್ದು ಆತು ರೆಡಿ ಆದ್ವಿ ಇವಿಷ್ಟು ಗೋಬಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಎಷ್ಟು ಚಂದನೂ ಕಾಣಾಕುಂತಾವ. ಈಗ ಗೋಬಿ ರೈಸ್ ರೀ, ಗೋಬಿ ಮಂಚೂರಿ ಅಂದ್ರೆ ಮಕ್ಳಿಗೆ ಭಾಳ ಇಷ್ಟ. ಈ ಥರ ಗೋಬಿನ ಅನ್ನದಾಗ ಹಾಕಿ ಮಾಡಿಬಿಟ್ರೆ ಇನ್ನೂ ಒಂದು ತುತ್ತು ತಿನ್ನೋರು ಇನ್ನೊಂದು ತುತ್ತು ಇನ್ನೊಂದು ತುತ್ತು ಅಂತ ಹೇಳಿ ಇಷ್ಟಪಟ್ಟು ತಿಂತಾರೆ. ಈಗ ಗೋಬಿ ರೆಡಿ ಆತ್ರಿ. ನಾಗ ಅನ್ನ ಮಾಡ್ಕೊಂಬಿಡ್ಬೇಕಲ್ರಿ. ಒಂದು ಬಾಳ್ಗೆ ಇಟ್ಕೊಳೋಣ. ಬಾಳ್ಗೆ ಇಟ್ಕೊಂಡು ಅದಕ್ಕೆ ನಿಮ್ಗೆ ಎಷ್ಟು ಬೇಕಲ್ಲ ಒಂದು ನಾಲ್ಕು ಸ್ಪೂನ್ ಹಾಕೊಂಡು ನೋಡ್ರಿ ನಾ ಎಣ್ಣೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡ್ಬಿಡೋಣ. ಅದು ಚಟಪಟ ಸಿಡಿದ ಕೂಡೇನ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕೊಂಡ್ಬಿಡ್ತೇನೆ. ಅದೆಲ್ಲ ಸಣ್ಣಗೆ ಜಿನಗ ಕಟ್ ಮಾಡ್ಕೊರಿ ಉಳ್ಳಾಗಡ್ಡಿ. ಅದೆಲ್ಲ ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೊಂಡೋಣ್ರಿ. ಪ್ಲೀಸ್ ಯಾರು ಹೊಸ್ದಾಗಿ ಬಂದು video ನೋಡಾತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಂದ ಬೆಲ್ ಐಕನ್ ಒತ್ತಿರಿ, ನಿಮ್ಗೆ ಫಸ್ಟ್ ನೋ ಮೆಸೇಜ್ ಬರ್ತೈತಿ, ನೀವು ಫಸ್ಟ್ video ನೋಡ್ಬೋದು. ಈಗ ಉಳ್ಳಾಗಡ್ಡಿ ಎಲ್ಲ ಬೆಂದಾವ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಅದು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹುರಿದ ಕೂಡೇನ ಗಜ್ಜರಿ ಹಾಕೋತೀನಿ. ಸಣ್ಣ ಕಟ್ ಮಾಡಿದ್ರೆ ಗಜ್ಜರಿ ಹಾಕೋ ಹಾಕೋರಿ. ಆಮೇಲೆ ನೀವು ತರಕಾರಿ ಎಲ್ಲ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ನಾವು ವಟಾಣಿ ಕಾಳು ಮನೆಯೊಳಗೆ ಮಕ್ಳಿದ್ರೆ ಅವ್ರು ಇಷ್ಟಪಟ್ರೆ ಹೆಚ್ಚಿಗೆ ಹೆಚ್ಚಿಗೆನೂ ಹಾಕ್ಕೊಂಡು ಮಾಡ್ಕೋಬೋದು ರೀ ನೀವು. ವಟಾಣಿ ಹಸೆ ವಟಾಣಿ ಹಾಕೊಂಡೆ ನೋಡ್ರಿ ನಾನು. ಈಗ ರುಚಿಗೆ ತಕ್ಕಷ್ಟು ಅದಕ್ಕೆ ತರಕಾರಿ ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ಜಲ್ದಿ ಬೇಯ್ತೈತಿ ಮತ್ತು ಟೇಸ್ಟೂ ಬರ್ತೈತೆ ರೀ. ಈಗ ಹಸಿ ಶುಂಠಿ ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೇನೆ ನೋಡ್ರಿ ನಾನು. ಒಂದು ಅರ್ಧ ಸ್ಪೂನ್ ಹಾಕೋತೇನೆ. ಗೋಬಿಗೂ ಹಾಕೊಂಡಿದ್ವಲ್ಲ, ಈಗ ಇದ್ರಾಗ ಒಂದು ಅರ್ಧ ಸ್ಪೂನ್ ಹಾಕೊಂಡೇನಿ ನಾನು. ಇದಕ್ಕೆ ಯಾವ ಸಾಸು ಏನು ಬಳಸಾತಿಲ್ಲ ರೀ. ಆಮೇಲೆ ಕಾಳು ಮೆಣಸು ಇರ್ತದಲ್ರಿ, ಅದನ್ನ ಪುಡಿ ಮಾಡಿ ಮನ್ಯಾಗ ಪುಡಿ ಮಾಡಿದ್ದೆ, ಅದನ್ನ ಹಾಕೋತೀನಿ ಒಂದು ಸ್ಪೂನ್. ಆಮ್ಯಾಗ ಧನಿಯಾ ಪುಡಿ ಹಾಕೋತೇನೆ ರೀ ಒಂದು ಸ್ಪೂನ್. ವಿನೇಗರ್ ಹಾಕೋತೇನೆ ನೋಡ್ರಿ. ನಮ್ಮ ನಿಮಗೆ ವಿನೇಗರ್ ಇಷ್ಟ ಇಲ್ಲಂದ್ರೆ ಲಾಸ್ಟಿಗೆ ಎಲ್ಲ ಅನ್ನ ಮಾಡಿಂದ ಒಂದು ಲಿಂಬೆಹಣ್ಣು ಬೇಕಂದ್ರೆ ಹಿಂಡ್ಕೊಬೋದು ನೀವು. ನಾ ಈಗ ಒಂದು ಸ್ಪೂನ ವಿನೇಗರ್ ಹಾಕೋತೀನಿ. ಈಗ ಇದಿಷ್ಟು ಕೈಯಾಡ್ಸಿಂದ ಆದ್ಮ್ಯಾಗ ನಾವು ಫ್ರೈಡ್ ರೈಸ್ ಪೌಡ್ರ್ ಮಸಾಲೆ ಇರ್ತೈತಲ್ರಿ, ಎರಡು ಸ್ಪೂನ ಹಾಕೊಂಡ್ಬಿಡ್ತೇನೆ ನೋಡ್ರಿ ಅದನ್ನು. ಇದನ್ನು ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತೈತೆ ರೀ ಅನ್ನನ. ಈಗ ಅನ್ನ ಮಾಡಿಟ್ಕೊಂಡಿದ್ವಲ್ಲ ಒಂದು ಬೌಲ, ಅದನ್ನು ಹಾಕೊಂಡ್ಬಿಡ್ತೇನೆ ಅನ್ನ ಇದಕ್ಕೆ. ಈಗ ಇದನ್ನು ಕಲಸ್ಬಿಡೋಣ್ರಿ ಎಲ್ಲ ಚಲೋ ಹೊತ್ತಂಗೆ. ಒಂದು ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಎಲ್ಲ ಪೂರ ಎಲ್ಲ ಕಡೆನೂ ಸುತ್ತಾಲ ಕಲಸ್ಕೊಂಬಿಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ, ಎಷ್ಟು ಚಲೋ ಆಗೈತಿ ರೈಸ್. ನಾವು ಇದು ಗೋಬಿ ಫ್ರೈ ಫ್ರೈಡ್ ರೈಸ್ ಮಾಡಾತೇವೆ ನೋಡ್ರಿ. ಮಸ್ತ್ ಆಗೈತಲ್ರಿ, ನೀವ ನೋಡಾತೀರಿ. ಇದಕ್ಕೀಗ ಲಾಸ್ಟಿಗೆ ಇದಿಷ್ಟು ರೆಡಿ ಆತಲ್ರಿ ಅನ್ನ, ಇದಕ್ಕೆ ಗೋಬಿ ಹಾಕ್ಬಿಡೋಣ್ರಿ ಲಾಸ್ಟಿಗೆ. ಹಾಕಿ ಒಂದೆರಡು ಸುತ್ತ ತಿರ್ಗಿಸ್ಕೊಂಡು ಗ್ಯಾಸ್ ಫ್ಲೇಮ ಆಫ್ ಮಾಡಿಬಿಡ್ರಿ. ಇದೇ ಟೈಮ್ನಾಗ ನೀವು ಒಂದು ವಿನೆಗರ್ ಬ್ಯಾಡ ಅಂದ್ರೆ ಒಂದು ಲಿಂ ಅರ್ಧ ಲಿಂಬೆಹಣ್ಣು ಬೇಕಂದ್ರೆ ಹಿಂಡ್ಕೊಬೋದು.
ಮತ್ತು ಯಾವ ಕಡೆ ನಂದು video ಬರತೈತಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಕಂಪ್ಯೂಟ್ರ್ ಅಥವಾ ಮೊಬೈಲ್ ಕ ಮತ್ತು ಟ್ಯಾಬ್ ಇನ್ನು ನೀವು ಯಾವ ಕಡೆಯಿಂದ ನೋಡಾತೀರಿ ಅಂಥೇಳಿ ಒಂದು ಕಮೆಂಟ್ ಮಾಡೋದು ಹೇಳೋದು ಮಾತ್ರ ಮರಿಬೇಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ನಮ್ದು ಗೋಬಿ ಫ್ರೈಡ್ ರೈಸ್. ಈಗ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ಎಷ್ಟು ಚಲೋ ಆಗೈತೆ ನೋಡ್ರಿ, ನೋಡೋತನ ಬಾಯಾಗ ನೀರು ಬರ್ತೈತಿ, ಅಷ್ಟು ರುಚಿ ಆಗೈತಿ. ನೀವು ಒಂದ್ಸತಿ ಮನೆಯೊಳಗೆ ಈ ಥರ ವೆರೈಟಿ ವೆರೈಟಿ ದಿನ ಒಂದೊಂದು ಟಿಫಿನ್ ಬಾಕ್ಸಿಗೆ ಕಟ್ಟಾಕ ಬೇಕಾ ಬೇಕ್ರಿ. Same hotel style gobi fried rice ಮಾಡೇನಿ ನೋಡ್ರಿ, ಮಸ್ತ್ ಆಗೈತೆ. ನೀವು ಒಂದು ಸತಿ ಟ್ರೈ ಮಾಡಿದ್ರೆ ನಿಮ್ಗೆ ಇಷ್ಟ ಆಗ್ತೈತಿ. ಇದೇ ಥರ ಹೊಸ ಹೊಸ ರೆಸಿಪಿಗೆ video ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ರೆಸಿಪಿ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡೋದು ಹೇಳೋದು ಮಾತ್ರ ಮರಿಬೇಡ್ರಿ. ನೋಡ್ರಿ ಎಷ್ಟು ಚಲೋ ಆಗೈತಿ. ಒಂದು ಸ್ವಲ್ಪ ಲಿಂಬೆಹಣ್ಣು ಒಂದು ಉಳ್ಳಾಗಡ್ಡೆ ಇಟ್ಕೊಂಡು ಇದನ್ನು ತಿಂದುಬಿಟ್ರೆ ಆಹಾ ಓಹೋ ಅಂತೀರಿ. ಇನ್ನೊಂದು ತುತ್ತು ಬೇಕಾ ನಮಗೆ, ಇನ್ನೊಂದು ಸ್ವಲ್ಪ ಅಂತಿ ಅಂತ ಕೇಳ್ತೀರಿ ನೀವು, ಅಷ್ಟು ರುಚಿಯಾಗೈತಿ. ಇದೇ ಥರ ರೈಸ್ ಹೊಸ ಹೊಸ ರೈಸ್ ಮಾಡಾಕ ಫಾಲೋ ಮಾಡ್ತೀರಿ. ಆರೋಗ್ಯವಾಗಿ ಮನೆಯೊಳಗೆ ಮಾಡ್ಕೊತೀನಿ ರೀ. ಇದು ಹೊಟ್ ಎಲ್ಲೂ ಹೊರಗಡೆ ಏನೂ ತಿನ್ನಬೇಡ್ರಿ. Thank you for watching. ಇದೇ ಥರ video ನೋಡಿರಿ.